Welcome ಮಾಡ್ಕೊಳ್ತೀನಿ. ಸಾಹಸ್ NGO ಇಂದ ರೇಣುಕಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ನಮಸ್ತೆ. ಇನ್ನು ಹಿರಿಯ ಪತ್ರಕರ್ತರು ಮತ್ತು ಪರಿಸರ ಹೋರಾಟಗಾರರು ಜೋಸೆಫ್ ಹೂವರ್ ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾನು ನಿಮ್ಮ ಹತ್ರನೇ ಹೋಗ್ತೀನಿ. Plastic ban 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 ಅನ್ನೋದು ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರಿಂದಲೂ ಕೇಳ್ಕೊ ಬಂದಿದ್ದೀನಿ. ಬಟ್ ಆಗಿಂದ ಇಲ್ಲಿ ತನಕನೂ ನಾನು ಪ್ಲಾಸ್ಟಿಕ್ನ ನೋಡ್ತಾ ಇದ್ದೀನಿ. ಬ್ಯಾನ್ ಎಲ್ಲಾಗಿದೆ ಆ್ಯಂಡ್ ಈಗೇನೋ ನಮ್ಮನ್ನು ಯಾಮರಿಸ್ತಾ ಇದ್ರಲ್ಲ, ಇದು ಅಂದರೆ ಗೊಬ್ಬರ ಆಗೋಗುತ್ತೆ ಅಂತ, ಅದು ಕೂಡ ವಿಷ ಕೆಮಿಕಲ್ ಅನ್ನೋದು ಗೊತ್ತಾಗ್ತದೆ. ನಿಮ್ಮ ಫಸ್ಟ್ ರಿಯಾಕ್ಷನ್?
ಫಸ್ಟ್ ರಿಯಾಕ್ಷನ್ ಅಂದರೆ ಎರಡು ಕಡೆ ನಾನು ನೋಡ್ಬೇಕಾಗಿರೋದು. ಒಂದು, ಗೌರ್ಮೆಂಟ್ಗೆ ಪೊಲಿಟಿಕಲ್ will ಬೇಕು. ಒಂದು ಬ್ಯಾನ್ ಮಾಡ್ತೀನಿ ಅಂದರೆ ಅದು ಕಂಪ್ಲೀಟ್ ಬ್ಯಾನ್ ಆಗಬೇಕು, not even 1% ಇದು ಕೊಡಬಾರ್ದು. ಎರಡನೇದಾಗೆ ಬರೋದು ನಮಗೆ ಸಿಟಿಸನ್ಸ್ಗೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಬರಬೇಕು. ಯಾಕಂದರೆ ಈ ಆರ್ಟಿಕಲ್ 51AG ಹೇಳುತ್ತೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಕಾಡು, ನಮ್ಮ ನೀರು, ನಮ್ಮ ಪರಿಸರನ ಉಳಿಸೋದು ನಮ್ಮ ಇದು ಜವಾಬ್ದಾರಿ. ಸೊ ನಾವು ಅದನ್ನು ಫಾಲೋ ಮಾಡ್ತಿಲ್ಲ. ನಾವುಗಳು ಸರಿ ಇದ್ದರೆ ಯಾವುದೇ ಗೌರ್ಮೆಂಟ್ಗೂ ತಿದ್ದುಪಡಿ ಮಾಡ್ಬೋದು, ಅವ್ರು ನಮ್ಮ ಮಾತು ಕೇಳ್ತಾರೆ. ನಾವುಗಳು ಹಿಂಗೆ ಇದ್ದಿದ್ದರಿಂದ ಜನ ಇವತ್ತು ಕೇಳ್ತಾರೆ ನಾಳೆ ಮರ್ತಾರೆ ಅಂದ್ಬಿಟ್ಟು ಈ ಥರ ನಡ್ಕೊಂಡು ಹೋಗ್ತಿದ್ದೆ.
Very true.
ಸೊ ಈ ಆ್ಯಟಿಟ್ಯೂಡಿಂದ ಈ ಸಿಚುವೇಶನ್ ಬಂದಿದೆ. ಈಗ ಪ್ಲಾಸ್ಟಿಕ್ ಏನಕ್ಕೆ ಯೂಸ್ ಮಾಡಬಾರ್ದು, ಏನು ಆಗ್ತಾಯಿದೆ ಅಂದರೆ, ಈಗ ಕೆಲವರು ಹೇಳ್ತಾರೆ ಬ್ರೆಸ್ಟ್ ಮಿಲ್ಕ್ ಒಳಗೆ ಮೈಕ್ರೋಪ್ಲಾಸ್ಟಿಕ್ ಇದೆ ಅಂದ್ಬಿಟ್ಟು. ಸೀಮೆನ್ನೊಳಗೆ ಮೈಕ್ರೋಪ್ಲಾಸ್ಟಿಕ್ ಇದೆ ಈಗ. It has been proven, research ಆಗಿ ಜನದ್ರೊಳಗೆ ಸೀಮೆನ್ನೊಳಗೆ ಮೈಕ್ರೋಪ್ಲಾಸ್ಟಿಕ್ ಇದೆ. So are we going to create microplastic babies ಅಂದ್ಬಿಟ್ಟು. ಸೊ ಈ ಸಿಚುವೇಶನ್ ಬಂದ್ಬಿಟ್ಟಿದೆ. It has been research, ಕಂಡಿಡ್ದು ಎಲ್ಲ ಗೊತ್ತು. ಈಗ ಎಲ್ಲ ಕಡೆನೂ ನಮ್ಮ microplastic is within our system. ನಾವು ನಮ್ಮ ಈಗ ಕೂತ್ಕೊಂಡು ಮಾತಾಡ್ತಿದ್ದೀನಿ, ಈ ನೀರನ್ನು ನಾನು ಕುಡಿದ್ರೂ ಇದು ಲೀಚ್ ಆಗತ್ತೆ, ಇದಕ್ಕೂ ನನಗೆ ಮೈಕ್ರೋಪ್ಲಾಸ್ಟಿಕ್ ಇದೆ. ಸೊ ಈಗ ನಾವು ಮೈಕ್ರೋಪ್ಲಾಸ್ಟಿಕ್ ಹ್ಯೂಮನ್ ಬೀಯಿಂಗ್ ಅಂದ್ಬಿಟ್ಟು, ಮುಂಚೆ ಹ್ಯೂಮನ್ ಬೀಯಿಂಗ್ಗೆ ಹೋಮೋಸ್ಯಾಪಿಯನ್ಸ್ ಅನ್ನೋರು, ಮುಂದಿನ ಸ್ಪೀಷೀಸ್ನ ಹೋಮೋಪ್ಲಾಸ್ಟಿನ್ ಹೇಳ್ಬೇಕಾಗತ್ತೆ, ಯಾಕಂದರೆ ಪ್ಲಾಸ್ಟಿಕ್ ಹೊರಗಡೆ ಬಂದಿತ್ತು. ಸೊ ಈ ಥರ ಸಿಚುವೇಶನ್ ಬಂದಿರೋದು. ನಾನು ಜವಾಬ್ದಾರಿ ತೊಗೊಂಡು as a citizen, as an activist, ನಾನು ಫಸ್ಟ್ ಬ್ಲೇಮ್ ಮಾಡ್ಕೋತೀನಿ. ನಾನು ಫಸ್ಟು ಕರೆಕ್ಟಾಗಿ ಅಂಗಡಿಗೆ ಹೋದಾಗ ನಾನು ಪ್ಲಾಸ್ಟಿಕ್ ಕವರ್ ತೊಗೋಬಾರ್ದಲ್ಲಿ, ನಾನು ಬ್ಯಾಗ್ ತೊಗೋಬೇಕು.
ಕೆಲವ್ರು ಅಂಗಡಿಯವರು ಹೇಳ್ತಾರೆ ಸರ್, ಪ್ಲಾಸ್ಟಿಕ್ ಕೊಡಂಗಿಲ್ಲ, ಫೈನ್ ಗೀನ್ ಹಾಕ್ತಾರೆ ಅಂತ. ನಾವೇನ್ ಮಾಡ್ತೀವಿ ಗೊತ್ತಾ, ಇವತ್ತೊಂದಿನ ಕೊಡಿ ಪರವಾಗಿಲ್ಲ ಅಂತ ಇಸ್ಕೊಳ್ತೀವಿ.
ಅದೇ ಆಗ್ತಿರೋದು. ನಾನು ಅಲ್ಲಿಗೆ ಬರ್ತಾ ಇರೋದು. ಜನ ಸರಿ ಇದ್ದರೆ ಏನು ಬೇಕಾದ್ರೂ ತಡೆ ಹಾಕ್ಬೋದು. ನಾವು ಇಂಡಸ್ಟ್ರಿನ ಬ್ಲೇಮ್ ಮಾಡ್ತೀವಿ. ಇವತ್ತು ಮ್ಯಾನುಫ್ಯಾಕ್ಚರ್ ಆಗ್ತಿದೆ, ಬಿಲೋ 22 ಮೈಕ್ರೋ ಅಂದು ಇವತ್ತು ಮ್ಯಾನುಫ್ಯಾಕ್ಚರ್ ಆಗ್ತಿದೆ.
ಹ್ಮ್ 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 ಹೌದು
ನೀವು ಯಾವ್ದಾದ್ರು ವೆಜಿಟೇಬಲ್ ಶಾಪ್ಗೆ ಹೋಗಿ ಅಥವಾ ಫಿಶ್ ಶಾಪ್ಗೆ ಹೋಗಿ, ಮಟನ್ ಶಾಪ್, ಚಿಕನ್ ಶಾಪ್, ಯಾವುದೇ ಶಾಪ್ಗೆ ಹೋಗಿ ನಿಮ್ಗೆ ಅದು ಮೆಟೀರಿಯಲ್ ಸಿಕ್ಕತ್ತೆ.
ಹೌದು ಹೌದು.
ಅದು ಯಾಕೆ ಮ್ಯಾನುಫ್ಯಾಕ್ಚರ್ ಆಗ್ತಿದೆ? ಯಾಕಂದ್ರೆ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತಿದ್ದೀವಿ. ನಾವು ಅಂಗಡಿಯವ್ರಿಗೆ, ಯಾಕಂದ್ರೆ ನಾವು ಖುದ್ದಾಗೆ ಜನಕ್ಕೆ ಹೇಳಿದ್ದೀವಿ, ಅಂಗಡಿಯೊಳಗೆಲ್ಲ ಹೇಳಿದ್ದೀವಿ, ಖುದ್ದಾಗಿ ನಾವೇ ಬಂದು ನಿಮಗೆ ತೊಂದರೆ ಕೊಡ್ತೀವಿ ಅಂದ್ಬಿಟ್ಟು.
ಒಂದು ವರ್ಷ 2 ವರ್ಷ ಸರಿ ಇದ್ದರು, ಈಗ ವಾಪಸ್ ಅಲ್ಲೇ ಬಂದಿದೆ. ನೀವೇನು ಸರಿ ಹೇಳೋದು ನಮಗೆ, ಎಲ್ಲ ಕಡೆನೂ ಇದೆ. ಸೊ ಸರ್ಕಾರ ಏನು ಹೇಳುತ್ತೆ, ಒಂದು ಬಿಸ್ನೆಸ್ಗೂ ಒತ್ತಡ ಆಗಬಾರ್ದು, ಕನ್ಸ್ಯೂಮರ್ಗೂ ಒತ್ತಡ ಆಗಬಾರ್ದು. ಬಟ್ ಸರ್ಕಾರ ಜವಾಬ್ದಾರಿ ಏನು, ಒಂದು ಡಿಸಿಷನ್ ತೊಗೊಂಡ್ರೆ ಫ್ಯೂಚರ್ ಜನ್ರೇಷನ್ಸ್ ಚೆನ್ನಾಗಿರ್ಬೇಕಂದ್ರೆ ಕೂಡಲೇ ಅದನ್ನು ಬಂದ್ ಮಾಡಿ ಕ್ಲೋಸ್ ಮಾಡಬೇಕು. ಪೊಲಿಟಿಕಲ್ will ಇಲ್ಲ, ಯಾರೋ ಒಂದಷ್ಟು ಸೂಟ್ ಕೇಸ್ ಕೊಡ್ತಾರೆ ದುಡ್ಡು ಅಂದಿದ ತಕ್ಷಣ ಇಂಡಸ್ಟ್ರಿಯಲ್ಸ್ಗೆ ಬಿಟ್ಬಿಡೋದು. ಈಗ ಕಂಪೋಸ್ಟಬಲ್ ಅಂತ ಬಂದಿದೆ, ನನಗೆ ಗೊತ್ತು ಅದೇನು ಕಂಪೋಸ್ಟಬಲ್ ಅಂದ್ಬಿಟ್ಟು, ಯಾಕಂದ್ರೆ ನಾವು ಪರಿಸರವಾದಿಗಳು, ನಮ್ಗೆ ಗೊತ್ತು ಏನಾಗತ್ತೆ ಅಂದ್ಬಿಟ್ಟು. ಈಗ ನಾನು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಹೊಸಕೆರೆಯಲ್ಲಿ ಕೆರೆ ಇದೆ, ಭಾಳ ದೊಡ್ಡ ಕೆರೆ, 50 ಏಕರ್ಸು. ಅದು ಹೂಳು ತೆಗೆದ್ರು, ಅಲ್ಲಿ ಎಲ್ಲ ಚೆನ್ನಾಗಿ ಹಿಡಿದ್ರು, ಕೆರೆ ಮಣ್ಣು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಎತ್ಕೊಂಡು ತಂದು ನಮ್ಮ ಗಾರ್ಡನ್ಗೆ ಹಾಕ್ಸ್ಕೊಂಡೆ ಒಂದು ಟಿಪ್ಪರ್ ಲೋಡು.
ಎಷ್ಟು ಟನ್ ಕವರ್ ಸಿಕ್ತು ಅಲ್ಲಿ?
2011 2025 ನಾನು ಏನಾದ್ರು ತರಕಾರಿ ಏನಾದ್ರು ಹಾಕೋಕ್ಕೆ ಹೋದರೆ ಈಗಲೂ ನಂಗೆ ಪ್ಲಾಸ್ಟಿಕ್ ಸಿಗುತ್ತೆ. ಸೊ ಈಗ ಈ ಕಂಪೋಸ್ಟಬಲ್ ಅಂತಾರೆ, Compostable plastic, that is nothing but toxic chemical. ಯಾವಾಗ ಭೂಮಿಗೆ ಹೋಗುತ್ತೋ it is definitely going to leach, create lot of troubles. So ನೀವು ವೆಜಿಟೇಬಲ್ಸ್ ತಿನ್ನೋದು ಮೈಕ್ರೋ ಪ್ಲಾಸ್ಟಿಕ್ ಇದೆ, ನೀವು ಹಾಲು ಕುಡಿದ್ರು, ಹಸು ಹಾಲು ಕುಡಿದ್ರು ಪ್ಲಾಸ್ಟಿಕ್ ಇದೆ.
ಹಾಲು, ಹಸು ಹಾಲು ಕುಡಿಯೋದು ಮಾತ್ರ ಅಲ್ಲ, ಹಸು ಹಾಲು ಬರ್ತಾ ಇರೋದು ಕವರಿಂದನೇ ಸರ್.
ಅದು ಅದನ್ನೇ ಹೇಳೋದು, ಅಲ್ಲೂ ಲೀಚ್ ಆಗ್ತಿದೆ. ಸೊ ಹೇಗಂದರೆ ನಾವು ಹೇಳ್ಬೇಕಂದ್ರೆ, ಇದು ಬಿಡಿ, ನಮ್ಮ ಬೆಂಗಳೂರು ಇದು ಕರ್ನಾಟಕದ್ದು ಜನಕ್ಕೆ ಅಂದ್ಬಿಟ್ಟು ಎಷ್ಟು ಮಟ್ಟಕ್ಕೆ ಹೋಗಿದ್ದಾರೆ ಪ್ಲಾಸ್ಟಿಕ್ ಅಂದರೆ, ಈಗ ನಾವು ವನ್ಯಜೀವಿ ಹೋರಾಟಗಾರ, ಸೊ ನಾವು ಹೇಳ್ಬೇಕಂದ್ರೆ ಬಂಡೀಪುರ ಇರಲಿ, ನಾಗರಹೊಳೆಗೆ ಹೋದರೆ ಬೇರೆ ಪ್ಲಾಸ್ಟಿಕ್ಕು, ಕೆಲವು ಆನೆಗಳು ಸಾಯ್ತಿದೆ, ಸಾಂಬಾರ್ ಡಿಯರ್ ಸಾಯ್ತಿದೆ, ಜಿಂಕೆಗಳು ಸಾಯ್ತಿದೆ. ಏನಕ್ಕೆ ಅಂದ್ ನೋಡ್ರೆ ಬ್ಲೋಟಿಂಗ್ ಆಗ್ತಿದೆ ಸ್ಟಮಕ್ಕು. ಅದು ಅಟಾಪ್ಸಿ ಮಾಡಿದಾಗ ಬೇರೆ ಪ್ಲಾಸ್ಟಿಕ್ ಗಟ್ಟಿಂದ ಎತ್ತಾರೆ, ಆನೆಗಳು ತಿಂತಿದೆ. ಸೊ ನೀವು ದೃಶ್ಯಗಳು ನೋಡ್ಬೋದು, ಕೇರಳದಿಂದ ಇರಲಿ, ನಮ್ಮ ತಮಿಳ್ನಾಡಿಂದ ಇರಲಿ, ಕರ್ನಾಟಕದಿಂದ ಇರಲಿ, ಎಲ್ಲಿ ಡಂಪ್ ಯಾರ್ಡ್ ಇದೆಯೋ ಅಲ್ಲೆಲ್ಲ ಕಸ ಎಸೆಯೋದು, ಪ್ಲಾಸ್ಟಿಕ್ ಇದು ಮಾಡೋದ್ರಿಂದ ಅದುಗಳು ತಿಂದು ಸಾಯ್ತಿದೆ. ಸೊ ನಮ್ಮಿಂದ ಎಷ್ಟು ಜನಕ್ಕೆ ಇರ್ಬಿಟ್ಟು ಈಗ ಕೆರೆಯಲ್ಲಿ ಹೋಗಿ ಪ್ಲಾಸ್ಟಿಕ್ಕು, ನೀವು ನದಿಗೆ ಬನ್ನಿ ಪ್ಲಾಸ್ಟಿಕ್ಕು, ನೀವು ಡ್ಯಾಮ್ಗೆ ಹೋಗಿ ಬರೇ ಪ್ಲಾಸ್ಟಿಕ್ಕು. ಸೊ ಇವರು ಯಾವಾಗಲೂ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ ಎತ್ತಬೇಕಂತಾರೆ. ಸರ್ಕಾರದ ಏನ್ರಿ ಜವಾಬ್ದಾರಿ? ನೀವು ಏನಕ್ಕೆ ಮಿನಿಸ್ಟ್ರ್ ಆಗಬೇಕು? ಒಂದು ಜವಾಬ್ದಾರಿ ಇಟ್ಬಿಟ್ಟು ಈಗ ಒಳ್ಳೆ ಮಿನಿಸ್ಟ್ರು ಬಂದಿದ್ದಾರೆ ನಮ್ಗೆ, ಈಶ್ವರ್ ಖಂಡ್ರೆ ಅಂದ್ಬಿಟ್ಟು, ಫಾರೆಸ್ಟ್ ಮಿನಿಸ್ಟ್ರು ಎನ್ವೈರ್ಮೆಂಟಿಗೆ. ಅವ್ರ ಕೈಗೂ ಏನು ಮಾಡೋಕ್ಕಾಗ್ತಿಲ್ಲ ಅಂದರೆ ಯಾರ ಕೈಗೆ ಮಾಡೋಕ್ಕಾಗತ್ತೆ ಹೇಳಿ? ಮಿಕ್ಕಿದವರೆಲ್ಲ ನಾವು ನೋಡಿದ್ದೀವಿ ಎಷ್ಟೋ ವರ್ಷಗಳಿಂದ, ನಾನು ಯಾಕಂದರೆ 34 ವರ್ಷ ಫೀಲ್ಡ್ ಹೋಗಿದ್ದೀನಿ. ಅವ್ರಿಗೆಲ್ಲ ಏನೋ ಬೇರೆ ಥರ ಬೇಕು, ಇವ್ರಿಗೆ ದುಡ್ಡು ಬೇಕಾಗಿಲ್ಲ. ವ್ಯಕ್ತಿ ಅಂತ ಒಳ್ಳೆ ವ್ಯಕ್ತಿ, ಬಟ್ ಅವ್ರ ಕೈಗೆ ಏನು ಮಾಡೋಕ್ಕಾಗ್ತಿಲ್ಲ ಅಂದರೆ ಸಿಸ್ಟಮ್ ಅಷ್ಟು ಡೀಪಾಗಿದೆ. ಆಮೇಲೆ ನಾವುಗಳು ಹಂಗಿದ್ದೀವಿ.
ನಾವು ಸರಿ ಇದ್ದರೆ ಇವತ್ತೆಲ್ಲರೂ ಪೊಲಿಟಿಷಿಯನ್ಸ್ನ ಬ್ಲೇಮ್ ಮಾಡ್ತಾರೆ, ಬ್ಯೂರೋಕ್ರಾಟ್ಸ್ನ ಬ್ಲೇಮ್ ಮಾಡ್ತಾರೆ.
ಅದನ್ನ ನಾನು ಹೇಳಿದೆ, ನಮ್ಮ ಬ್ರೈನ್ನ ನಾವು ಮಾರ್ಕೋಬಿಟ್ಟಿದ್ದೀವಿ. ನಾವು ಪ್ರಶ್ನೆ ಮಾಡೋ ಬಾಯಿನ ದೇವ್ರು ನಮ್ಮಿಂದ ಕಿತ್ಕೊಂಡಿದ್ದಾನೇನೋ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದೀವಿ ನಾವು.
ಮಾರ್ಗಳಿಲ್ಲ ನಮಗೆ. ಬ್ರೈನ್ ಅಲ್ಲ, we have kept quiet. Seat ಕೂತ್ಕೊಂಡು ಅಯ್ಯೋ ನನಗೆ ಯಾಕಪ್ಪ ಅಂತ ಇದ್ದಿದ್ದಿಗೆ ಈ ಸಿಚುವೇಶನ್ ಬಂದಿದೆ.
ನಿಜ. ಹ್ಮ್ ಹ್ಮ್
ಇವತ್ತು ನಮ್ಮ ಮಕ್ಕಳು, ನೀವು ಯಾರು ಒಂದು 10 ಮಕ್ಕಳು ತಗೊಳ್ಳಿ ಸ್ಕೂಲಿಂದ, ಬ್ಲಡ್ ಟೆಸ್ಟ್ ಮಾಡಿಸಿ, they will have microplastic.
ಹ್ಮ್ ಹ್ಮ್
ಯಾರು ತಂದಿರೋದು ಇದು? ನಾವುಗಳು. ನಾವು ಮಾತಾಡ್ತೀವಿ ಪರಿಸರ ಹೀಗೆ, ನಾವು ಸಿಲಿಕಾನ್ ವ್ಯಾಲಿ, ನಾವು ಟ್ರಿಲಿಯನ್ ಡಾಲರ್ ಇದು ಅಂದ್ಬಿಟ್ಟು. ಯಾರು ಬೇಕು ಟ್ರಿಲಿಯನ್ ಡಾಲರ್ ಲೈಫ್ ಇಲ್ಲ ಅಂದರೆ? ಸೊ ಬೇಸಿಕ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಹೇಳೋದು, you have a right to life, right for good air, clean air, right to good drinkable water ಅಂದ್ಬಿಟ್ಟು. ಈಗ ವಾಟ್ರು ಇಲ್ಲ ನಿಮಗೆ, ಆಕ್ಸಿಜಿನ್ನು ಪೊಲ್ಯೂಟೆಡು, ನಿಮ್ಗೆ ಯಾವುದೂ ಇಲ್ಲ, ಆಹಾರ ತಿನ್ನೋದು polluted.
ಹ್ಮ್ ನಿಜ ನಿಜ.
So where are we ending as a human species?
Hmm hmm
So ಎಲ್ಲ ಒಂದು ಕಡೆ ನೋಡಿದ್ರೆ we have failed as citizens.
ನಿಜ ನಿಜ.
ಎಲ್ಲರೂ ಧ್ವನಿ ಎತ್ತರೆ ಇದು ನಿಲ್ಲಿಸ್ಬೋದು. ಸರ್ಕಾರ ಕೇಳ್ಬೋದು, ಸ್ವಾಮಿ ನಿಮ್ಮ ನಾಟಕ ಸಾಕು, ನಿಮ್ಮ ಡ್ರಾಮಾಗಳು, ನೀವು ಈ ಪಾರ್ಟಿ ಯಾವ ಪಾರ್ಟಿ, ನಾವು ಯಾವತ್ತೂ ಹೇಳ್ತೀವಿ BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಪೊಟ್ಯಾಟೊ ಇರಲಿ, ಟೊಮೆಟೊ ಪಾರ್ಟಿ ಇರಲಿ, we don't care. ನಮ್ಗೆ ಬೇಕಾಗಿರೋದು ನೀವು ಡ್ಯೂಟಿ ಕರೆಕ್ಟಾಗಿ ಮಾಡಿ ಅಂತ ಹೇಳಬೇಕು. ಯಾರೇ ಇದ್ರು, ಯಾರೇ CM ಇರ್ಬೋದು, ಯಾರು ಏನಿದ್ರು ನಾವು ಹೇಳಬೇಕು, ಧೈರ್ಯವಾಗಿ ಹೇಳಬೇಕು ನಾವು.
ಇದ್ರ ಬಗ್ಗೆ ಆಸಕ್ತಿ ಇರುವಂಥವ್ರು ನಮ್ಮಲ್ಲಿ ಯಾರೂ ಇಲ್ಲ. ಒಂದು ಹೇಳ್ತೀನಿ ಕೇಳಿ ಸರ್, ಕುಡಿಬೇಡಿ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳೋದು ಇವ್ರೆ. ಇಂಡೈರೆಕ್ಟ್ಲಿ ಅಬಕಾರಿ ಅವ್ರಿಗೆ ಟಾಸ್ಕ್ ಕೊಡ್ತಾರೆ, ಇಷ್ಟು ಮಾರ್ಜಿನಲ್ಲಿ ಅಂದ್ರೆ ನನ್ನ ಬೊಕ್ಕಸಕ್ಕೆ ಇಷ್ಟಿಷ್ಟು ಅಮೌಂಟ್ ಬೇಕು ಅಂತ. ಏನ್ ಮಾಡ್ತಾರೆ ಅವರು? ಲೈಸೆನ್ಸ್ ಕೋಟ್ಯಾಂತರ ರೂಪಾಯಿ ಮಾರಿದ್ದಾರೆ. ಏನರ್ಥ? ಈ ಕಡೆ ಮೇಲ್ನೋಟಕ್ಕೆ ಕುಡಿಬೇಡಿ ಅಂತೀರಿ, ಕುಡಿಯೋ ರೀತಿಯಲ್ಲಿ ನೀವು ದಾರಿಗಳನ್ನ ಸೃಷ್ಟಿ ಮಾಡ್ಕೊಡ್ತಾ ಇದ್ದೀರಿ. ಇದು ಅಷ್ಟೇ. ಅಂಡ್ ನಮ್ಗಳ ತಪ್ಪು ಏನು ಹೇಳ್ತೀನಿ ಕೇಳಿ, ನಾವು ಇವ್ನು ನಮ್ಮ ಧರ್ಮದವನ ಇವನಿಗೆ ಓಟ್ ಹಾಕ್ಬೇಕು, ಇವ್ನು ನಮ್ಮ ಜಾತಿಯವನ ಇವನಿಗೆ ಓಟ್ ಹಾಕ್ಬೇಕು, ಇವನು ಹಣವಂತನ ಅಂತ ನೋಡ್ತಾ ಇದೀವಿ ರಾಜಕಾರಣದಲ್ಲಿ. ಒಬ್ಬನೇ ಒಬ್ಬ ಪರಿಸರದ ಬಗ್ಗೆ ಪ್ರೇಮಿ ಅಥವಾ ಪರಿಸರದ ಪ್ರೇಮ ಇಟ್ಕೊಂಡಿರೋವನು, ನಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡಿರೋವನು, ನಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವನು, ನಮ್ಮ ಶಿಕ್ಷಣದ ಬಗ್ಗೆ ಗಮನ ಕೊಡ್ತಾ ಇರುವಂಥವನು ಇವನಿದ್ದಾನೆ, ಇವನಿಗೆ ಓಟ್ ಹಾಕೋಣ ಅಂತ ನಾವು ಒಬ್ರಾದ್ರೂ ಅನ್ಕೊಂಡಿದೀವಾ? ತಪ್ಪು ನಮ್ಮಿಂದ ಆಗ್ತಾ ಇದೆ. ಇದೇ Plastic ban ಎಲ್ಲಿ ಎಷ್ಟು ವರ್ಷಗಳಿಂದ ಕತೆ ಕಟ್ಕೊಂಡು ಬರ್ತಾ ಇದ್ದಾರೆ, ಆದ್ರೂ ಪ್ಲಾಸ್ಟಿಕ್ಗಳು ಯಾಕೆ ಸಿಗ್ತಾ ಇದೆ? ಈ Plastic ban ಅನ್ನೋದು ನಾಟಕ ನಿಲ್ಲಿಸ್ಬೇಕು ಸರ್. ಪ್ಲಾಸ್ಟಿಕ್ ಎಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಲ್ಲಿಗೆ ಹೋಗಿ ನೀನು ಬೀಗ ಹಾಕಿದ್ರೆ ನೀನ್ ಸರಿಯಾದವನು ಅಂತ ನಾವು ಒಪ್ಕೊಳ್ತೀವಿ. Plastic ban ಮಾಡ್ತಾರಂತೆ, ಅದಾದ್ಮೇಲೆ ಏನೋ ಕಾಂಪೋಸ್ಟ್ ಆಗೋ ಬ್ಯಾಗ್ಗಳಂತಂದ್ರಂತೆ, ಅದ್ರಲ್ಲೂ ಕೂಡ ವಿಷ ಕಾಡ್ತಾ ಇದೆಯಂತೆ. ಇವೆಲ್ಲವೂ ನಾಟಕ. ಅಂಡ್ ನಾವುಗಳು ನಮ್ಮ ಬ್ರೈನ್ ಮಾರ್ಕೊಬಿಟ್ಟಿದೀವಿ, ಪ್ರಶ್ನೆ ಕೇಳುವಂತಹ ಹಕ್ಕು ಇಲ್ವೇನೋ ನಮ್ಗೆ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದೀವಿ.
ಹೊರ್ಟೋಯ್ತು.
ಸೊ ರಾಜಕಾರಣಿಗಳಿಗೆ ಹೆಂಗೆ 2 ದಿನ ಹಿಂಗೆ ಕೂಗಾಡ್ತಾರಷ್ಟೇ ಟಿವಿಗಳಲ್ಲಿ ಕುತ್ಕೊಂಡು, ನಾಳೆ ದಿನ ಜನ ಮರ್ತು ಹೋಗ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅನ್ನುವಂತಹ ಧಿಮಾಕ್ ಬಂದಿದೆ.
ಅದೇ ಹೌದು,
ಸಮಸ್ಯೆಯಲ್ಲಿ ನಮ್ಮಲ್ಲಿ ಸರಿಯಾಗಬೇಕಾಗಿರೋದು ಯಾರು? ನಾವೇ.
ಹೌದು.
ಮೇಡಮ್, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಕೇಳಿ. ನೀವು ನಾವು ಮುಂಚೆ ಮಾತಾಡ್ತಾ ಇದ್ದಾಗೆ ಮಗುವಿಗೆ ಏನು ತಾಯಿ ಎದೆ ಹಾಲು ಅಂತೀವಲ್ಲ, ಅಮೃತಕ್ಕಿಂತಲೂ ಹೆಚ್ಚು ಅಂತಾರೆ. ಕೆಲವೊಂದು ರಿಪೋರ್ಟ್ಗಳೇನು ಹೇಳ್ತಾ ಇರೋದು, ಆ ಎದೆ ಹಾಲಿನಲ್ಲೂ ಮೈಕ್ರೋ ಪ್ಲಾಸ್ಟಿಕ್ ಅಂಶಗಳು ಕಂಡು ಬರ್ತಾ ಇದೆ ಅಂತ. ಅಂದ್ರೆ ಎದೆ ಹಾಲು ಅಮೃತ ಅಲ್ಲ, ವಿಷ ಕುಡಿಸ್ತಾ ಇದೀವಿ ಅಂತ ಅರ್ಥ.
ಎಷ್ಟು ರಿಪೋರ್ಟ್ಗಳು ಬಂದಿದೆ ಇದಕ್ಕೆ ಸಂಬಂಧಪಟ್ಟಂತೆ, ಏನ್ ಹೇಳ್ತೀರಿ ನೀವು?
Actually, to start with, first sir ಹೇಳಿರೋದಂತ ಯಾವುದು ಈಸಿ ಆಪ್ಷನ್ ಇದೆಯೋ ಅದನ್ನೇ ನಾವು ಅಡ್ಯಾಪ್ಟ್ ಮಾಡ್ತೀವಿ. ಅದನ್ನೇ ನೋಡಿ ನೋಡಿ ಮಕ್ಕಳು ಆ ಥರನೇ ಈಸಿ ಆಪ್ಷನ್ ಏನು ಅಂತ ನೋಡಿ ಅದನ್ನೇ ಫಾಲೋ ಮಾಡ್ತಾರೆ. ಈಗ ಪ್ಲಾಸ್ಟಿಕ್ ಆ ಥರನೇ ಒಂದು ಸ್ಟೆಪ್ ತೆಗಿಬೇಕು. ನಾನು ಆಚೆ ಹೋಗ್ತಾ ಇದ್ದೀನಿ, ನನಗೇನು ಬೇಕಿರುತ್ತೆ, ನಾನೊಂದು ಕಾಟನ್ ಬ್ಯಾಗ್ ತೊಗೊಂಡು ಹೋಗ್ಬೋದು ಅಂತ ಒಂದು ಆಲೋಚನೆ ಇಲ್ಲ ಅವರಿಗೆ. ಸೊ ಅದನ್ನ ನೋಡಿಬಿಟ್ಟು younger generation also will follow the same. ಅವರು ಹೋಗಿ ಪ್ಲಾಸ್ಟಿಕ್ನಲ್ಲೇ ಎಲ್ಲ ತೊಗೊಂಡು ಬರ್ತಾರೆ. ಈಗ ಮೈಗ್ರೆಂಟ್ ಪಾಪ್ಯುಲೇಷನ್ ಜಾಸ್ತಿ ಇದೆ, ಕೆಲಸದವರು ಬ್ಯಾಂಗ್ಳೂರ್ ಬಂದಿದ್ದಾರೆ, ಅವರೆಲ್ಲರಿಗೂ ಮೋಸ್ಟ್ಲಿ ಪ್ಯಾಕೇಜ್ಡ್ ಫುಡ್ ಸಿಗ್ತಾ ಇದೆ. ಅದು ಬಿಸಿ ಬಿಸಿ ಊಟನೇ ಪ್ಯಾಕೇಜ್ ಪ್ಲಾಸ್ಟಿಕ್ನಲ್ಲಿ ಹಾಕಿ ಕೊಡುವಾಗೆ
ಇದೇ ಅದೆಷ್ಟೋ ಸೆಲ್ಸಿಯಸ್ಗಿಂತ ಜಾಸ್ತಿ ಆದ್ರೆ ಆ ಪ್ಲಾಸ್ಟಿಕ್ ಕರ್ಗಕ್ಕೆ ಯೂಸ್ ಆಗುತ್ತೆ ಅಂತಾರೆ.
ಕರೆಕ್ಟ್.
ಬಟ್ ಅಂತ ಬಿಸಿ ಬಿಸಿ ಕುದೀತಾ ಇರೋ ಆ ಇಡ್ಲಿ ಅನ್ನನೆಲ್ಲ ಅದೇ ಕವರಿಗೆ ಹಾಕಿ ಕಳಿಸ್ತಾ
ಸಾಂಬಾರ್.
ಅದೇ ಕವರ್
ಸಾಂಬಾರ್.
ಇದ್ದಾರೆ. ಇಂಡೈರೆಕ್ಟ್, ಡೈರೆಕ್ಟ್ ಆಗಿ, ಇಂಡೈರೆಕ್ಟ್ ಅಲ್ಲ, ನಾವು ಹೊಟ್ಟೆ ಒಳಗೆ
ಹೊಟ್ಟೆ.
ಹೌದು.
ತಗೊಳ್ತಾ ಇದ್ದೀವಿ.
ಲೀಚ್.
ಯಾಕೆ ಕ್ಯಾನ್ಸರ್ ಬರ್ತಾ ಇದೆ, ಯಾಕೆ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ, ಯಾಕೆ ಬೇರೆ ಬೇರೆ ರೋಗಗಳಿಂದ ನಾವು 30-40 ವರ್ಷಕ್ಕೆ ಸಾಯ್ತಾ ಇದ್ದೀವಿ, ಅಡ್ಮಿಟ್ ಆಗ್ತಾ ಇದ್ದೀವಿ ಅಂದ್ರೆ ಇದೇ ಕಾರಣಕ್ಕೆ.
ಕರೆಕ್ಟ್, ಕರೆಕ್ಟ್.
ನಮ್ ಜನಕ್ಕೆ ಇದು ಅರ್ಥ ಆಗ್ತಾ ಇಲ್ಲ ಯಾಕೆ ಅನ್ನೋದೇ ನನ್ನ ಪ್ರಶ್ನೆ.
ಅವೇರ್ನೆಸ್ ಮಾಡಿದ್ರೇನು ಅವರು ಚೇಂಜ್ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ಈಸಿ ಆಪ್ಷನ್ ಬೇಕು,
ಸುಲಭ.
ಸುಲಭವಾಗಿ ಏನು ಸಿಗ್ತಾ ಇದೆಯೋ ಅದು ನಮಗೆ ಬೇಕು. ಜಾಸ್ತಿ ಪ್ರಯತ್ನ ಪಡಬಾರ್ದು. ಅದು ಅವ್ರದ್ದು ಏನು, ನಾವು ಒಂದು ಊರು ಹೋಗುವಾಗೆ we pack our bag, ಬಟ್ಟೆಯಿಂದ ಎಲ್ಲ ಎತ್ತಿ ಮಡಗಿ ಹೋಗಬೇಕು. So we have to plan. So ಪ್ರತಿ ಒಂದು ಟೈಮ್ ನಾವು ಮನೆಯಿಂದ ಆಚೆ ಹೊರಡುವಾಗೆ ಒಂದು ಪ್ಲ್ಯಾನ್ ಬೇಕಿದೆಯೋ ಬೇಕಿಲ್ವೋ ಒಂದು ಬ್ಯಾಗ್ ಇಟ್ಕೊಳ್ಳೋದು.
ಹೌದು.
ಸಾಹಸದಿಂದ ನಾವು ಝೀರೋ ವೇಸ್ಟ್ ಇದು ಮಾಡ್ತೀವಿ. ನೀವು ರಿಪೋರ್ಟ್ ಬಗ್ಗೆ ಕೇಳಿದ್ದೀರಾ, ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್. ಏನೋ ಒಂದು ಪಾರ್ಟಿ ಮಾಡಿದ್ರೇನು, ಏನೋ ಒಂದು ಚಿಕ್ಕ ಮಗು ಬರ್ತ್ಡೇ ಪಾರ್ಟಿ ಆಗಲಿ, ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ಬಲೂನ್ಸ್ ಬೇಡ, ಹೂವು ಯೂಸ್ ಮಾಡ್ಕೊಳ್ಳಿ, ದಿಯಾ ಯೂಸ್ ಮಾಡ್ಕೊಳ್ಳಿ, ಲ್ಯಾಂಪ್ಸ್, ಡಿಫ್ರೆಂಟ್ ಲ್ಯಾಂಪ್ಸ್ ಇದೆ, ಅದು ಯೂಸ್ ಮಾಡ್ಕೊಳ್ಳಿ. ಈ ಥರ ಇದರಲ್ಲಿ ಎರಡು ಸಮಸ್ಯೆ ಇದೆ. ಒಂದು, we are generating more waste and ಆಮೇಲೆ ಕೂತ್ಕೊಂಡು ಅದನ್ನು ಹೇಗೆ ರೀಸೈಕಲ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. So first.